ಕರ್ನಾಟಕ ರಾಜ್ಯದ ರಾಜೀವ್ ಗಾಂಧಿ ವಿಶ್ವವಿದ್ಯಾನಿಲಯದ ವೈಸ್ ಚಾನ್ಸಲರ್ ಆಗಿರುವಂತಹ ಭಗವಾನ್ ಅವರನ್ನು ಮತ್ತು ಇನ್ನಿತರ ಸಹಕರಿಸಿದಂತಹ ಪ್ರತಿಯೊಬ್ಬರು ಕೂಡ ನನ್ನ ವಿಶೇಷದ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಭಾರತ ದೇಶದ ವಿಶ್ವದ ಸಂಸ್ಕೃತಿ ಎಲ್ಲಿದೆ ನೋಡಬೇಕಾದ್ರೆ ಅದು ಭಾರತ ದೇಶದಲ್ಲಿ ನೋಡ್ಬೇಕಂತ. ಭಾರತ ದೇಶದ ಸಂಸ್ಕೃತಿ ಎಲ್ಲಿದೆ ನೋಡ್ಬೇಕಾದ್ರೆ ಅದು ಕರ್ನಾಟಕದಲ್ಲಿ ನೋಡ್ಬೇಕಂತ. ಕರ್ನಾಟಕ ಸಂಸ್ಕೃತಿ ನಮ್ಗೆ ಎಲ್ಲಿಗೆ ಕಾಣ್ತದೆ ಅಂತ ಹೇಳಿದ್ರೆ ಅದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಡ್ಬೇಕಂತ. ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸ್ಕೃತಿಯಲ್ಲಿ ಕಾಣ್ತದೆ ಅಂತ ಹೇಳಿದ್ರೆ ಇವತ್ತು ಮಂಗಳ ಸ್ಟೇಡಿಯಂ ನೀವೆಲ್ಲ ಸೇರಿದಾರಲ್ಲ, ಇದು ಬಹುಶಃ ನಾವು ಸಂಸ್ಕೃತಿಯನ್ನು ಎತ್ತಿ ತೋರಿಸಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಬಹುಶಃ ಈ ಒಂದು ಕಾರ್ಯಕ್ರಮ ಎರಡು ಉದ್ದ ಮುಖಾಂತರ ತಾವು ಇವತ್ತು ಪ್ರಾರಂಭ ಮಾಡಿದ್ರಿ. ಒಂದು ನಶೆ ಮುಕ್ತ ಮತ್ತು ಬಹುಶಃ ನಮ್ಮ ಆರ್ಗನ್ ಟ್ರಾನ್ಸ್ಪ್ಲಾಂಟ್ ಮುಖಾಂತರ. ಆರ್ಗನ್ ಟ್ರಾನ್ಸ್ಪ್ಲಾಂಟ್ ಒಂದು ಮಾನವೀಯತೆ ಮತ್ತು ಪ್ರೀತಿ ಮತ್ತು ಸೋದರತೆಗೆ ಸಂಬಂಧಪಟ್ಟಂತೆ ನಮ್ಮ ವ್ಯಕ್ತಿತ್ವ ರೂಪಿಸುವಂತ ಕಾರ್ಯಕ್ರಮ. ನಶೆ ಮುಕ್ತ ಭಾರತ ಬಹುಶಃ ಇವತ್ತು ನಿಮ್ಮ ಅತ್ಯಂತ ಸದ್ದರಾಗಿ ಭವಿಷ್ಯದ ಭಾರತದ ಆಸ್ತಿ ಸಂಪತ್ತಾಗಿ ತಾವು ನಿರ್ಮಾಣ ಮಾಡೋದಕ್ಕೆ ತಮಗೆ ಉತ್ತೇಜನ ಕೊಡೋದ ಕಾರ್ಯಕ್ರಮ ಕೂಡ ಇವತ್ತು ಆಗಿದೆ. ಆದ ಕಾರಣ ಎರಡು ದೊಡ್ಡ ಮಟ್ಟದ ಉದ್ದೇಶ ಇಟ್ಟುಕೊಂಡು ಇವತ್ತು ಒಂದು ದಿನದ ಒಂದು ವಾಕಥಾನ್ ಮಾತ್ರ ಅದು ಇಲ್ಲಿಗೆ ಮುಗಿಬಾರ್ದು. ನೀವು ಎಲ್ಲೆಲ್ಲಿ ಹೋಗ್ತೀರಾ, ಎಲ್ಲೆಲ್ಲಿ ಕಲಿತೀರಾ, ಎಲ್ಲೆಲ್ಲಿ ಕೆಲಸ ಮಾಡ್ತೀರಾ, you all should be the ambassador of this two programs in everywhere you go. ಎಲ್ಲೆಲ್ಲಿ ಹೋಗ್ತೀರಿ ಈ ಒಂದು ಕಾರ್ಯಕ್ರಮ ದೊಡ್ಡ ರಾಯಭಾರಿಯಾಗಿ ತಾವು ಮುಂದೆ ಹೋಗುವಂತ ಅವಕಾಶ ಇವತ್ತು ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದು ಎರಡು ಕೂಡ ನಮ್ಮ ದೇಶಕ್ಕೆ ಇವತ್ತು ಅತಿ ಅಗತ್ಯವಾಗಿರುವಂಥದ್ದು. ಆದ ಕಾರಣ ಅದರ ಜೊತೆ ಇನ್ನೊಂದು ತಾವು ಇವತ್ತು ಸೇರಿಸಬೇಕಾಗ್ತದೆ, ನಶೆ ಮುಕ್ತ ಮತ್ತು ದ್ವೇಷ ಮುಕ್ತ ಮಾತ್ರ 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 ಇವತ್ತು ವಿಶ್ವದಲ್ಲಿ ಒಂದನೇ ಸ್ಥಾನಕ್ಕೆ ಬರ್ಲಿಕ್ಕೆ ಆಗ್ತದೆ. ನಶೆ ಮುಕ್ತ ಹಾಗೂ ದ್ವೇಷ ಮುಕ್ತ ಈ ಎರಡು ಅಂಶವನ್ನು ಇಟ್ಟುಕೊಂಡ್ರೆ ಭಾರತ ದೇಶ ತನ್ನಿಂತಾನೆ ಒಂದನೇ ಸ್ಥಾನಕ್ಕೆ ಬಂದು ನಿಲ್ಲುವಂತ ಕೆಲಸ ಇವತ್ತು ಆಗುವಂಥದ್ದು. ಅದಕ್ಕಾಗಿ ಬಹುಶಃ ತಾವೆಲ್ಲರೂ ಕೂಡ ಬೆಳಿಗ್ಗೆದ್ದು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಕ್ಕೆ ಪ್ರೋತ್ಸಾಹ ಕೊಟ್ಟು ತಾವೆಲ್ಲ ಇವತ್ತು ಬಂದಿದ್ದೀರಿ. ನಿಮ್ಮೆಲ್ಲರನ್ನು ನಾನು ವಿಶೇಷವಾಗಿ ಸ್ವಾಗತಿಸಿಕೊಂಡು ನಿಮ್ಮ ಒಂದು ಪ್ರಾಮಾಣಿಕತೆ, ಬದ್ಧತೆ, ಕಮಿಟ್ಮೆಂಟ್ ನಾವೆಲ್ಲರೂ ಮೆಚ್ಚಿಕೊಳ್ಳುತ್ತಾ ಬಹುಶಃ ಇಂಥ ಕಾರ್ಯಕ್ರಮ ಬೇರೆ ಬೇರೆ ಕಡೆ ನಡೆಯುವಂಥ ಅವಕಾಶವನ್ನು ಇವತ್ತು ರಾಜೀವ್ ಗಾಂಧಿ ಯೂನಿವರ್ಸಿಟಿಯಲ್ಲಿ ವಹಿಸಿಕೊಳ್ಳಿ. ಇನ್ನಿತರ ಸಂಘ ಸಂಸ್ಥೆಗೆ ಪ್ರೇರಣೆ ಮತ್ತು ಪ್ರೋತ್ಸಾಹದ ಕಾರ್ಯಕ್ರಮ ಆಗಿದ್ದುಕೊಂಡು ಅವರು ಕೂಡ ಇದರಲ್ಲಿ ಇಂಥ ಕಾರ್ಯ ಹಮ್ಮಿಕೊಳ್ಳುವಂಥ ಅವಕಾಶ ಕೂಡ ಇವತ್ತು ಆಗ್ಲಿ ಅಂತ ನಾನು ಇವತ್ತು ಹೇಳಿಕೊಳ್ತಾ ನಿಮ್ಗೆಲ್ಲರಿಗೂ ನನ್ನ ಶುಭಾಶಯ ಸಲ್ಲಿಸಿ. ಯಾರಿಗೆಲ್ಲ Kannada ಅರ್ಥ ಆಗುದಿಲ್ಲ, How many can't understand Kannada? No problem, learn Kannada as soon as possible. ನಿಮ್ಗೆಲ್ಲರಿಗೂ ನನ್ನ ಶುಭಾಶಯ ಸಲ್ಲಿಸ್ತೇನೆ. ಜೈ ಹಿಂದ್.
Rajiv Gandhi University of Health Sciences ಅವರು ಆಯೋಜನೆ ಮಾಡಿರುವಂತ ಇವತ್ತಿನ ಈ ವಾಕಥಾನ್ ನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸ್ತಾ ಇದ್ದೀರಾ, ನಾವೆಲ್ಲರೂ ಕೂಡ ಭಾಗವಹಿಸ್ತಾ ಇದ್ದೀವಿ. ಈ ವೇದಿಕೆಯಲ್ಲಿ ಈಗ ತಾನೇ ನಮ್ಮ ಉದ್ದೇಶಿಸಿ ಮಾತಾಡಿರ್ತಕ್ಕಂಥ ನಮ್ಮ ಸ್ಪೀಕರ್ ಅವರಾದಂಥ ಸನ್ಮಾನ್ಯ ಯು ಟಿ ಖಾದರ್ ಅವರೇ ಹಾಗೂ ಮಂಗಳೂರು ಲೋಕಸಭಾ ಕ್ಷೇತ್ರದ ಸದಸ್ಯರಾದಂಥ captainbrijeshchowta ಅವರೇ, ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಮಂಜುನಾಥ್ ಭಂಡಾರಿ ಅವರೇ, ಇಲ್ಲಿಯ ವಿಧಾನಸಭೆಯ ಸದಸ್ಯರಾದಂಥ ಭರತ್ ಗೌಡ ಅವರೇ, ಭರತ್ ಶೆಟ್ಟಿ ಅವರೇ, ಹಾಗೇನೆ ವೇದಿಕೆ ಮೇಲೆ ಉಪಸ್ಥಿತಿರ್ತಕ್ಕಂಥ ಇತರ ಎಲ್ಲ ಬಹಳಷ್ಟು ಗಣ್ಯಾತಿ ಗಣ್ಯರಿದ್ದಾರೆ. ಎಲ್ಲರೂ ಹೆಸರು ಹೇಳೋದು ಬೇಕಾಗಿಲ್ಲ, ಈಗಾಗಲೇ ಎಲ್ರಿಗೂ ಸ್ವಾಗತ ನೀಡಲಾಗಿದೆ. And all the, the people who are participating in today's wonderful event. Firstly, I want to congratulate our Vice Chancellor, Doctor Bhagwan, for having taken this initiative. ಈ ಥರ ತಮ್ಮನ್ನೆಲ್ಲರೂ ಕೂಡ ಕರೆಸಿ ಈ ಬಹಳ ಮುಖ್ಯವಾದಂಥ ಒಂದು ಎರಡು ಸಬ್ಜೆಕ್ಟ್ಗಳನ್ನು, ಒಂದು ಡ್ರಗ್ಸ್ ವಿಚಾರ, ಇನ್ನೊಂದು ಆರ್ಗನ್ ಡೊನೇಷನ್. ಸೊ ಮುಖ್ಯವಾದಂಥ ಸ್ಲೋಗನ್ ಏನಂತ ಹೇಳಿದ್ರೆ ಇವತ್ತಿರೋದು say no to drugs, say yes to organ donation. This is the important message that we are giving today, because all of you are at a very young and very important stage in your life. And ಈ ಒಂದು ಸಂದರ್ಭದಲ್ಲಿ, in this, during this period, we see that we want all of you to rise to your fullest potential. One of the things that can harm your growth is when you get addicted to substances, addicted to alcohol, and when you get into that addiction, that can either ruin your life or it can prevent your full potential to be utilized for your growth in your future. So ಇದು ಇವತ್ತು ಈ ನಶಮುಕ್ತ ಭಾರತ, ನಶಮುಕ್ತ ಕರ್ನಾಟಕ ಮಾಡಬೇಕು ಅಂತ ಏನು ಉದ್ದೇಶ ಇದೆ, ಇದು ನಮ್ಮ ಈ ಒಂದು ವಯಸ್ಸಿನಲ್ಲಿ ನಾವು ಅದ್ರ ಅದರಲ್ಲಿ ಪಾರಾಗಿ ಹೋದ್ರೆ ಮುಂದೆ ಅದಕ್ಕೆ ಹೋಗುವಂಥದ್ದು ಬಹಳ ಅಪರೂಪ ಅದು. So this is a very important period. And ನಮ್ಮೆಲ್ಲರ ಉದ್ದೇಶ ಏನಂತ ಹೇಳಿದ್ರೆ ಯಾರೂ ಕೂಡ ಇದಕ್ಕೆ ಬಲಿಯಾಗಬಾರ್ದು. So this is harmful to yourself and this is self harm. So please all of you take it seriously. I know ಈ ವಯಸ್ಸಿನಲ್ಲಿ ನಿಮಗೆ ಏ ಪರವಾಗಿಲ್ಲಪ್ಪ ಏನೋ ಹೇಳ್ತಾ ಇದ್ದಾರೆ, ಮೆಸೇಜ್ ಕೊಡ್ತಾ ಇದ್ದಾರೆ ಅಂತ ಅನ್ಕೋಬಾರ್ದು. Don't just think that this is some message that is being given. This is a very very serious issue, and ultimately it affects you and your family, nobody else. So all of you be mindful of this, spread the word. Anybody ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ನಿಮ್ಗೆ ಗೊತ್ತಿರೋರಲ್ಲಿ ಯಾರಾದರೂ ಈ ಡ್ರಗ್ಸ್ಗೆ, ಆಲ್ಕೋಹಾಲಿಸಮ್ಗೆ ಒಳಗಾಗ್ತಾ ಇದ್ರೆ, you should bring it to the notice of others and you should try and help them to come out of it. So ಅದನ್ನ ಆ responsibility you should all take so that we can build a better, more healthy society. So that is a very important message. Second message is of course organ donation ಬಗ್ಗೆ.
Now, organ donation is something that you especially, because all of you are in the medical fraternity, you are either pharmacists or you are nurses or you are doctor, becoming doctors, or you're becoming, you know, uh, uh, whatever physiotherapists, whatever profession you are going to be taking up after your studies. So you are part of the medical fraternity. You know how important organ donation is. So all of you should pledge your organs for society. I think all of you should become organ donors. That is the first duty that all of you should do, because that is a duty, because you are part of such a important field as it is, and you know how it can help people, how it can save people's life. For your information today, in terms of digi- now digitally also you can pledge your organs. And in the country today, Karnataka is at the third position in organ donation after Maharashtra and Rajasthan. We are in the third position, and if all of you start pledging your organs, we will reach the first position. So organ donation saves lives. Drugs harm your life, organ donation saves other people's lives. So this is the potential that we have, that we can do, we can contribute. So these are the things that we should think of. So ಇಷ್ಟು ಹೇಳಿ, I want to again say that ಈ ಮೆಸೇಜ್ ಏನಿದೆ ನಮ್ಮ ರಾಜೀವ್ ಗಾಂಧಿ ಹೆಲ್ತ್ ಯೂನಿವರ್ಸಿಟಿ ಅವರು ಮಾಡ್ತಾ ಇದ್ದಾರೆ. I think we should, along with speaker, we should ensure, or we can ask all other universities also, not only health university, our Visvesvaraya Institute of, uh, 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 our Visvesvaraya Technological University, our Bangalore University, Mangalore University, all universities, to involve all students in such a campaign, which is really wonderful, which is really uh, beautiful message that we are giving. So this is, I want to first again congratulate Rajiv Gandhi University for having taken up this initiative, and I hope that not only in Mangalore district, they do in all districts of Karnataka. So thank you very much and wish you all the very best. Thank you.
ತುಂಬಾ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮವನ್ನು ಇವತ್ತು ರಾಜೀವ್ ಗಾಂಧಿ ವಿಶ್ವವಿದ್ಯಾನಿಲಯ ಆಯೋ- ಆಯೋಜಿಸಿದೆ. ಡಾಕ್ಟರ್ ಭಗವಾನ್ ಅವರು ಈ ಕಾರ್ಯಕ್ರಮದ ಉದ್ದೇಶಗಳನ್ನ ತುಂಬಾ ಸುಂದರವಾಗಿ ನಿಮಗೆ ವಿವರಿಸಿದ್ದಾರೆ. ನಾನು ಹೆಚ್ಚಿಗೆ ಏನು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಇದೊಂದು ಅತ್ಯಂತ ಅಗತ್ಯವಾದಂತಹ ಕಾರ್ಯಕ್ರಮ ಮತ್ತು ಪ್ರಾಯಶಃ ಒಂದು ಈ ಸಮುದಾಯದ ಮಧ್ಯೆ ಈ ಕಾರ್ಯಕ್ರಮ ಆದ್ರೆ ಮತ್ತು ನೀವು ಇದನ್ನ ಅರ್ಥ ಮಾಡಿಕೊಂಡು ಇದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸಿದರೆ ಪ್ರಾಯಶಃ ಇಡೀ ಸಮಾಜ ಈ ಒಂದು ಹೋರಾಟದಲ್ಲಿ, ಈ ಅಭಿಯಾನದಲ್ಲಿ ಪಾಲ್ಗೊಳ್ಬಹುದು ಅನ್ನುವಂಥ ವಿಶ್ವಾಸ ನಮಗೆಲ್ಲರಿಗೂ ಇದೆ. ಹಾಗಾಗಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂಥ ಡಾಕ್ಟರ್ ಭಗವಾನ್ ಮತ್ತು ಅವರ ಇಡೀ ತಂಡಕ್ಕೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಕೂಡ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ವಿದ್ಯಾಸಂಸ್ಥೆಯ ಪ್ರಮುಖರು, ವಿದ್ಯಾರ್ಥಿ ಸ್ನೇಹಿತರಿಗೂ ವಿಶೇಷವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತಾ, ನಮ್ಮೆಲ್ಲರ ಹೆಮ್ಮೆಯ ಪ್ರಧಾನಮಂತ್ರಿ ಆದಂಥ Narendra Modi ಅವರು ಒಂದು ವಿಕಸಿತ ಭಾರತವನ್ನ ನಿರ್ಮಾಣ ಮಾಡುವಂಥ ಸಂಕಲ್ಪವನ್ನ ಕೈಗೊಂಡಿದ್ದಾರೆ. ಆ ಸಂಕಲ್ಪ ಈ ನಶಾಮುಕ್ತ ಭಾರತದ ಮುಖಾಂತರ, ಒಂದು ಸಶಕ್ತ ಭಾರತದ ಮುಖಾಂತರ ಮತ್ತು ಒಂದು ಆರೋಗ್ಯವಂತ ಭಾರತದ ಮುಖಾಂತರ ಮಾತ್ರ ಸಾಧ್ಯ ಇದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆಯಲ್ಲಿ ಸಹಕಾರವನ್ನು ನೀಡಿದಂಥ doctor Shivasharan Shetty, doctor Sharan Shetty, doctor Iftikhar ಅವರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾ, ಮತ್ತೊಮ್ಮೆ ಇಂಥ ಒಂದು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶವನ್ನು ನೀಡಿದ್ದಕ್ಕಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.